ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ಮುರಾರ್ಜಿ ಪ್ರವೇಶ ಪರೀಕ್ಷೆಯ ಪೂರ್ವ ತಯಾರಿಗಾಗಿ ಅತಿ ಹೆಚ್ಚು ಬಾರಿ ಕೇಳಿದಂಥ ಒಂದು ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಈ ಎಲ್ಲ ವಿರುದ್ಧಾರ್ಥಕ ಪದಗಳು ಸಾಕಷ್ಟು ಸಲ ಹಿಂದಿನ ಒಂದು ನಡೆದಂಥ ಒಂದು ಪರೀಕ್ಷೆಗಳಲ್ಲಿ ಬಂದಿರುವಂಥ ಒಂದು ವಿರುದ್ಧಾರ್ಥಕ ಪದಗಳಾಗಿದ್ದಾವೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಖಂಡಿತವಾಗಿ ನಿಮಗೆ ಮುಂಬರುವಂಥ ಒಂದು ಆದರ್ಶ ಮುದ ಮುರಾರ್ಜಿ ಹಾಗೆ ಇನ್ನಿತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತ ಉಪಯುಕ್ತ ಆಗ್ತದೆ. ಹಾಗಾದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಲ್ಲಿ ನೋಡಿರಿ, ಪ್ರಶ್ನೆದಾಗಿ ನೋಡಿರಿ, ಅನುಭವ ಅನನುಭವ ಅಂತ ಇದೆ ಇಲ್ಲಿ. ಒಂದೇದು ನೋಡ್ರಿ, ಇಲ್ಲಿ ಅನುಭವ ಅನನುಭವ. ಎರಡನೇದು ಆರೋಗ್ಯ ಅನಾರೋಗ್ಯ, ಇರುಳು ಹಗಲು, ಉಪಕಾರ ಅಪಕಾರ, ಉತ್ತೀರ್ಣ ಅನುತ್ತೀರ್ಣ. ಆರು ಉನ್ನತಿ ಅವನತಿ, ಉಪಾಯ ಅಪಾಯ, ಏಳು ಬೀಳು, ಒಳಗೆ ಹೊರಗೆ, ಕೀರ್ತಿ ಅಪಕೀರ್ತಿ, ಕಪ್ಪು ಬಿಳುಪು, ಜನನ ಮರಣ, ದೂರ ಹತ್ತಿರ. ಹದಿನಾಲ್ಕು ಧೈರ್ಯ ಅಧೈರ್ಯ, ಹದಿನೈದು ನವೀನ ಪ್ರಾಚೀನ, ಹದಿನಾರು ಪೂರ್ಣ ಅಪೂರ್ಣ, ಹದಿನೇಳು ಪ್ರಚಾರ ಅಪಪ್ರಚಾರ, ಬಡತನ ಸಿರಿತನ, ಲಿಖಿತ ಅಲಿಖಿತ, ಮರೆವು ನೆನಪು, ವಿವೇಕ ಅವಿವೇಕ, ಶಬ್ದ ನಿಶಬ್ದ, ಸಹಕಾರ ಅಸಹಕಾರ, ಸಜಾತಿ ವಿಜಾತಿ, ವೀರ ಹೇಡಿ. ನೆಕ್ಸ್ಟ್ ಇಪ್ಪತ್ತಾರು ನೋಡ್ರಿ, ಸಜ್ಜನ ದುರ್ಜನ, ಅಬಲೆ ಸಬಲೆ, ವಿರಸ ಸರಸ. ಇಪ್ಪತ್ತೊಂಬತ್ತು ಸುಂದರ ಕುರೂಪಿ, ಮೂವತ್ತು ಸುರ ಅಸುರ, ಮೂವತ್ತೊಂದು ಮುಗ್ಧ ಕಪಟ, ಮೂವತ್ತೆರಡು ಭಯ ನಿರ್ಭಯ, ಮೂವತ್ತ್ಮೂರು ಬಲ್ಲಿದ ಬಡವ, ಮೂವತ್ತ್ನಾಲ್ಕು ನಗು ಅಳು, ಮೂವತ್ತೈದು ನರಕ ಸ್ವರ್ಗ, ಮೂವತ್ತಾರು ನೈತಿಕ ಅನೈತಿಕ, ಮೂವತ್ತೇಳು ನ್ಯಾಯ ಅನ್ಯಾಯ, ಮೂವತ್ತೆಂಟು ಏಕ ಅನೇಕ, ಮೂವತ್ತೊಂಬತ್ತು ಆಗಮನ ನಿರ್ಗಮನ, ನಲವತ್ತು ಆಧಾರ ನಿರಾಧಾರ, ಉಷ್ಣ ಶೀತ, ನಲವತ್ತೆರಡು ಎಡ ಬಲ, ನಲವತ್ತ್ಮೂರು ಗೌರವ ಅಗೌರವ, ಆಸೆ ನಿರಾಸೆ, ಅಳಿವು ಉಳಿವು, ನಲವತ್ತಾರು ಆಯ ವ್ಯಯ, ನಲವತ್ತೇಳು ಕನಸು ನನಸು, ನಲವತ್ತೆಂಟು ಕೃತಜ್ಞ ಕೃತಜ್ಞ. ಇದು ಇಂಪಾರ್ಟೆಂಟ್ ನೋಡ್ರಿ, ಕೃತಜ್ಞ ಕೃತಜ್ಞ ಕೆಲವೊಂದು ಸಲ ರಿಪೀಟ್ ಆಗಿದೆ, ಸೊ ಹಾಗಾಗಿ ನೋಡ್ಕೊಳ್ಳಿ. ನಲವತ್ತೊಂಬತ್ತು ಸ್ವತಂತ್ರ ಪರತಂತ್ರ, ಐವತ್ತು ಹೊಗಳು ತೆಗಳು. ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಸುಮಾರು ನೂರಕ್ಕೂ ಅಧಿಕ ಒಂದು ವಿರುದ್ಧಾರ್ಥಕ ಶಬ್ದಗಳು ಸಿಗ್ತವೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಈ ಒಂದು ವಿಡಿಯೋದ ಪಿ ಡಿ ಎಫ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ನಮ್ಮ ಒಂದು ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಈ ಒಂದು ಪಿ ಡಿ ಎಫನ್ನು ಸಹ ತಾವು ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಐವತ್ತೊಂದು ತೆಂಕಣ ಬಡಗಣ, ಐವತ್ತೆರಡು ಬಂಧನ ಬಿಡುಗಡೆ, ಐವತ್ತ್ಮೂರು ಧರ್ಮ ಅಧರ್ಮ, ಐವತ್ನಾಲ್ಕು ವಿಶ್ವಾಸ ಅವಿಶ್ವಾಸ, ಐವತ್ತೈದು ಸಫಲ ವಿಫಲ, ಐವತ್ತಾರು ರೋಗಿ ನಿರೋಗಿ, ಐವತ್ತೇಳು ಹರೆಯ ಮುಪ್ಪು, ಐವತ್ತೆಂಟು ಗಾಯಕ ಗಾಯಕಿ, ಐವತ್ತೊಂಬತ್ತು ಅರ್ಥ ಅನರ್ಥ, ಅರವತ್ತು ಅಭಿಮಾನ ನಿರಭಿಮಾನ, ಅರವತ್ತೊಂದು ಚೇತನ ಅಚೇತನ, ಅರವತ್ತೆರಡು ಕೃತಕ ಸ್ವಾಭಾವಿಕ, ಅರವತ್ತ್ಮೂರು ಪತನ ಪ್ರತಿಫಲನ, ಅರವತ್ತೆಂಟು ಆದಿ ಅಂತ್ಯ, ಅರವತ್ತೈದು ಉಚ್ಚ ನೀಚ, ಅರವತ್ತಾರು ಸದ್ಗತಿ ದುರ್ಗತಿ, ಅರವತ್ತೇಳು ಸದಾಚಾರ ದುರಾಚಾರ, ಅರವತ್ತೆಂಟು ಗಳಿಕೆ ಬಳಕೆ, ಅರವತ್ತೊಂಬತ್ತು ತೇಲು ಮುಳುಗು, ಎಪ್ಪತ್ತು ಬೇಡು ನಿಲ್ಲು, ಎಪ್ಪತ್ತೊಂದು ಸುಖ ದುಃಖ, ಎಪ್ಪತ್ತೆರಡು ಚಿರಾಸ್ತಿ ಚರಾಸ್ತಿ, ಎಪ್ಪತ್ತ್ಮೂರು ಸ್ವೀಕಾರ ತಿರಸ್ಕಾರ, ಎಪ್ಪತ್ನಾಲ್ಕು ಮೂಡಣ ಪಡುವಣ, ಎಪ್ಪತ್ತೈದು ಶ್ರೇಷ್ಠ ಕನಿಷ್ಠ, ಎಪ್ಪತ್ತಾರು ಶತ್ರು ಮಿತ್ರ, ಎಪ್ಪತ್ತೇಳು ಸಮ ವಿಷಮ. ನೆಕ್ಸ್ಟ್ ನೋಡ್ರಿ, ಎಪ್ಪತ್ತೆಂಟು ಈಗ ಗುರು ಶಿಷ್ಯ, ಎಪ್ಪತ್ತೊಂಬತ್ತು ಲಾಭ ನಷ್ಟ, ಎಂಬತ್ತು ಶಾಪ ವರ, ಎಂಬತ್ತೊಂದು ಆಸಕ್ತಿ ನಿರಾಸಕ್ತಿ, ಎಂಬತ್ತೆರಡು ಆಚಾರ ಅನಾಚಾರ, ಎಂಬತ್ತ್ಮೂರು ಗುಣ ಅವಗುಣ, ಎಂಬತ್ನಾಲ್ಕು ಗೆಲುವು ಸೋಲು, ಎಂಬತ್ತೈದು ಆಧುನಿಕ ಪ್ರಾಚೀನ, ಎಂಬತ್ತಾರು ಬಡವ ಶ್ರೀಮಂತ, ಎಂಬತ್ತೇಳು ಸದ್ಗುಣ ದುರ್ಗುಣ, ಉತ್ಕರ್ಷ ಅಪಕರ್ಷ, ಪೂರ್ಣ ಅಪೂರ್ಣ, ಮುಂಜಾವು ಸಂಜೆ, ತಿಪ್ಪೆ ಉಪ್ಪರಿಗೆ, ವೃದ್ಧಿ ಕ್ಷಯ, ಆರೋಹಣ ಅವರೋಹಣ, ಕನಿಷ್ಠ ಗರಿಷ್ಠ, ಮಡಿ ಮೈಲಿಗೆ, ಕರ್ಕಶ ಕೋಮಲ, ದೊಡ್ಡದು ಚಿಕ್ಕದು, ತೊಂಬತ್ತೆಂಟು ಸ್ನೇಹ ದ್ವೇಷ, ತೊಂಬತ್ತೊಂಬತ್ತು ಸ್ವಾಗತ ಬೀಳ್ಕೊಡುಗೆ, ನೂರು ಬಾಲ್ಯ ವೃದ್ಧಾಪ್ಯ, ನೂರ ಒಂದು ಸರಿ ತಪ್ಪು, ನೂರ ಎರಡು ಸಾವು ಬದುಕು, ನೂರ ಮೂರು ಹಗಲು ರಾತ್ರಿ, ನೂರ ನಾಲ್ಕು ಶಾಂತಿ ಅಶಾಂತಿ, ನೂರ ಐದು ಜ್ಞಾನ ಅಜ್ಞಾನ, ನೂರ ಆರು ಜಯ ಅಪಜಯ, ಏಳು ನೂರ ಏಳು ಸಜೀವಿ ಸಜೀವ ನಿರ್ಜೀವ, ನೂರ ಎಂಟು ಊರ್ಜಿತ ಅನೂರ್ಜಿತ, ನೂರ ಒಂಬತ್ತು ಸ್ಥಿರ ಅಸ್ಥಿರ, ನೂರ ಹತ್ತು ಹೊಗಳು ತೆಗಳು. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋದಲ್ಲಿ ವಿಡಿಯೋದ ಒಂದು ಪಿ ಡಿ ಎಫ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ನಮ್ಮ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಈ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಮುರಾರ್ಜಿ ನವೋದಯ ಆದರ್ಶ ಕ್ಲಾಸಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.